MUDA ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ನಡೆಸಿರೋ ಲೋಕಾಯುಕ್ತ ಅಧಿಕಾರಿಗಳು ಸಿಎಂ ಸಿದ್ದರಾಮಯ್ಯನವರಿಗೆ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ರಿಯಾಕ್ಟ್ ಮಾಡಿರೋ ವಿಪಕ್ಷ ನಾಯಕ R Ashok, C M site ವಾಪಸ್ ಕೊಟ್ಟಿರೋದು ನಮ್ಮ ಹೋರಾಟದಿಂದ, ಆದರೂ ಲೋಕಾಯುಕ್ತ ಕ್ಲೀನ್ ಚಿಟ್ ನೀಡಿರೋದಕ್ಕೆ ನಮಗೆ ಬೇಸರ ಇದೆ, ನಮಗಿಂತ ಹೆಚ್ಚು ಕಾಂಗ್ರೆಸ್ನ ಕೆಲವು ನಾಯಕರಿಗೆ ಬೇಸರ ತರಿಸಿದೆ ಅಂತ ಹೇಳ್ಕೊಂಡಿದ್ದಾರೆ. ಬಿಜೆಪಿ ಹಾಗೆ ಜೆಡಿಎಸ್ MUDA ವಿಚಾರದಲ್ಲಿ ಅಧಿವೇಶನದಲ್ಲಿ ಚರ್ಚೆ ಮಾಡಿದ್ದೇವೆ, ಪಾದಯಾತ್ರೆ ಕೂಡ ಮಾಡಿದೀವಿ. ದೇಶದ ದೊಡ್ಡ ವಕೀಲರು ಬಂದು ವಾದ ಮಾಡಿ ಹೋಗಿರೋ ಕೇಸ್ ಇದು. ಮುಡಾದಲ್ಲಿ ಸಿದ್ದರಾಮಯ್ಯ ತಪ್ಪು ಮಾಡಿಲ್ಲ ಅಂದಮೇಲೆ ಹದಿನಾಲ್ಕು ಸೈಟ್ ಯಾಕೆ ವಾಪಸ್ ಕೊಟ್ರು? ನಾಳೆ ಕ್ಲೀನ್ ಚಿಟ್ ಕೊಡ್ತಾರೆ ಪೊಲೀಸರು. ನಾಳೆ A one two three four ಯಾರದ್ದೂ ತಪ್ಪಿಲ್ಲ ಅಂತ ಹೇಳ್ತಾರೆ ಲೋಕಾಯುಕ್ತ ಲೋಕಾಯುಕ್ತ ಪೊಲೀಸರು. MUDA ಲೇಔಟ್ ಮಾಡಿರೋದು ಸಿದ್ದರಾಮಯ್ಯ ಕುಟುಂಬಕ್ಕೆ ಗೊತ್ತೇ ಇಲ್ಲ, ಆ ಕಡೆ ನೋಡೇ ಇಲ್ಲ ಅವರು. ಸಿಎಂ ಕುಟುಂಬದ ಸದಸ್ಯರು ಅಮಾಯಕರು, ಮುಗ್ಧರು, MUDA ಕಡೆ ತಲೆ ಹಾಕಿಯೂ ಮಲಗಿಲ್ಲ ಅಂತ ವ್ಯಂಗ್ಯವಾಡಿದ್ರು. ನಾಳೆ ಎಲ್ಲಾ ತಪ್ಪು ಅಧಿಕಾರಿಗಳದ್ದೇ ಅಂತಾರೆ. ಇದು ಮೊದಲೇ ಪೂರ್ವ ನಿಯೋಜಿತ ವರದಿ. ಲೋಕಾಯುಕ್ತ ಪೊಲೀಸರಿಗೆ ಕೇಳ್ತೀನಿ, ಏನೂ ಅಕ್ರಮ ನಡೆದಿಲ್ಲ ಅಂದಿದ್ರೆ ಕೋಟ್ಯಾಂತರ ರೂಪಾಯಿ ಕೊಟ್ಟು ದೊಡ್ಡ ದೊಡ್ಡ ವಕೀಲರನ್ನ ಯಾಕೆ ಕರೆತಂದ್ರಿ? ಹಳ್ಳಿ ಲಾಯರ್ ಸಾಕಾಗಿತ್ತಲ್ವಾ? ಸಿದ್ದರಾಮಯ್ಯಗೆ ಭಯ ಆಗಿಯೇ ದೊಡ್ಡ ವಕೀಲರನ್ನ ಕರೆಸಿ ವಾದ ಮಾಡಿಸಿದ್ದಾರೆ ಅಂತ ಹೇಳಿದ್ರು. ಇನ್ನು ನಮ್ಮ MUDA ಹೋರಾಟಕ್ಕೆ ಜಯ ಸಿಕ್ಕಿದೆ, ನಮಗೆ ಹಿನ್ನಡೆಯಾಗಿಲ್ಲ. ನಮ್ಮ ಹೋರಾಟದ ಫಲವಾಗಿಯೇ ಇಡಿ MUDA ಆಸ್ತಿ ಸೀಸ್ ಮಾಡಿದ್ದು. ಆದರೆ ಲೋಕಾಯುಕ್ತ ಪೊಲೀಸರು ಪ್ರಭಾವಕ್ಕೊಳಗಾಗಿ ಕ್ಲೀನ್ ಚಿಟ್ ಕೊಡ್ತಿದ್ದಾರೆ. ಇದು ಇಲ್ಲಿಗೆ ನಿಲ್ಲೋದಿಲ್ಲ. ಲೋಕ ಪೊಲೀಸರ ಬಿ ರಿಪೋರ್ಟ್ ಕೊಟ್ಟರು ಅದನ್ನ ಕೋರ್ಟ್ ಒಪ್ಪಬೇಕು. ಕೋರ್ಟ್ ಒಪ್ಪದೇ ಇದ್ರೆ ಇವರೇನ್ ಮಾಡ್ತಾರಾಗ? ಕೋರ್ಟ್ ಇವರ ಕ್ಲೀನ್ ಚಿಟ್ ಒಪ್ಪದೆ ಸಿಬಿಐಗೆ ಕೊಟ್ರೆ ನೋಡೋಣ ಕೋರ್ಟ್ ತೀರ್ಮಾನ ಏನ್ ಬರುತ್ತೆ ಅಂತ. ಲೋಕಾಯುಕ್ತ ಬಿ ರಿಪೋರ್ಟ್ನಿಂದ ನಮಗೆ ನೂರಕ್ಕೆ ನೂರು ಪ್ರತಿಶತ ಬೇಜಾರಾಗಿದೆ, ನೋವಾಗಿದೆ. ಆದರೆ ನಮಗಿಂತ ಹೆಚ್ಚು ಬೇಜಾರು ಕಾಂಗ್ರೆಸ್ನ ಕೆಲವು ನಾಯಕರಿಗಾಗಿದೆ. ಅವರಿಗೆ ರಾತ್ರಿ ನಿದ್ದೆ ಬರಲ್ಲ ಅಂತ ಹೇಳಿದ್ದಾರೆ. ಈ ಕೇಸ್ ಮುಚ್ಚಿ ಹಾಕಬೇಕು ಅಂತಾನೆ ಲೋಕಾಯುಕ್ತ ತನಿಖೆಗೆ ಈ ಪ್ರಕರಣ ಕೊಡಲಾಯಿತು. ಈಗಲೂ ನಾವು ಆಗ್ರಹ ಮಾಡೋದು ಈ ಕೇಸ್ ಸಿಬಿಐಗೆ ಕೊಡ್ಲಿ. ಏನೂ ಅಕ್ರಮ ಇಲ್ಲ ಅಂದ್ರೆ ಮುನ್ನೂರು ಕೋಟಿ ಆಸ್ತಿ ಯಾಕೆ ಇಡಿ ಸೀಸ್ ಮಾಡ್ತು? ಮುಡಾದಲ್ಲಿ ಮೂರ್ನಾಲ್ಕು ಸಾವಿರ ಕೋಟಿ ಅಕ್ರಮ ಆಗಿದೆ. ಸಿದ್ದರಾಮಯ್ಯ ಕುಟುಂಬಕ್ಕೆ ಗೊತ್ತಿಲ್ಲದೆ ಸೈಟ್ ಅಲಾಟ್ ಆಗಿದೆ. ಪಾಪ ಇವ್ರು ಕೇಳೂ ಇಲ್ಲ, ನೋಡೂ ಇಲ್ಲ, ಸೈಟ್ ಕೊಟ್ಟಿದೆ MUDA. ಸರ್ಫ್ನಲ್ಲಿ ಕ್ಲೀನ್ ಮಾಡಿದಷ್ಟು ಸಿದ್ದರಾಮಯ್ಯ ಕುಟುಂಬ ಕ್ಲೀನ್ ಆಗಿದೆ ಅಂತಾರೆ. ನಾವು ಇದರ ವಿರುದ್ಧ ಹೋರಾಟ ಮಾಡ್ತೀವಿ, ಹೋರಾಟ ನಿಲ್ಲಿಸೋದಿಲ್ಲ ಅಂತ ಹೇಳಿದ್ದಾರೆ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಭೂ ಹಗರಣದ ತನಿಖೆ ಮುಕ್ತಾಯವಾಗಿದ್ದು, ಲೋಕಾಯುಕ್ತ ಪೊಲೀಸರು ನ್ಯಾಯಾಲಯಕ್ಕೆ ವರದಿ ಸಲ್ಲಿಸೋದಕ್ಕೆ ಸಜ್ಜಾಗಿದ್ದಾರೆ. ಆದರೆ ಈ ತನಿಖಾ ವರದಿಯಲ್ಲಿ ಸಿದ್ದರಾಮಯ್ಯ ಹಾಗೂ ಇತರ ಆರೋಪಿಗಳಿಗೆ ಕ್ಲೀನ್ ಚಿಟ್ ಕೊಡಲಾಗಿದೆ. ಈ ಬಗ್ಗೆ ಲೋಕಾಯುಕ್ತ ದೂರುದಾರ Snehamayi Krishna ಗೆ ನೋಟಿಸ್ ಕೂಡ ಕೊಟ್ಟಿದ್ದು, ಸಾಕ್ಷ್ಯಾಧಾರಗಳ ಕೊರತೆಯಿಂದ ತನಿಖೆಗೆ ಅರ್ಹವಲ್ಲದ ಪ್ರಕರಣ ಅಂತ ತಿಳಿಸಿದ್ದು, ಬಿ ರಿಪೋರ್ಟ್ ಸಲ್ಲಿಸುವುದಾಗಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಈಗ MUDA ಪ್ರಕರಣದಲ್ಲಿ CM Siddaramaiah ಯಾವುದೇ ತಪ್ಪನ್ನ ಮಾಡಿಲ್ಲ ಅನ್ನೋದು ಸ್ಪಷ್ಟವಾದ ಹಾಗಾಗಿದೆ. MUDA ಪ್ರಕರಣದ ಅಂತಿಮ ವರದಿಯನ್ನ ಹೈಕೋರ್ಟ್ಗೆ ಸಲ್ಲಿಸೋದಾಗಿ ಲೋಕಾಯುಕ್ತ ಅಧಿಕಾರಿಗಳು ತಿಳಿಸಿದ್ದಾರೆ.